ನಿನ್ನೆ ತಾನೇ ಈ ಅಜ್ಜಿ ಚಿಕ್ಕಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿ, ನನ್ನ ಪಕ್ಕದ ಮನೆ ಚನ್ನರಾಯಪ್ಪ ಮನೆಯವರು ನನ್ನ ಮನೆಗೆ ದಾರಿ ಜಾಗವನ್ನ ಒತ್ತುವರಿ ಮಾಡಿಕೊಳ್ತಿದ್ದಾರೆ, ಜೊತೆಗೆ ನನಗೆ ಪ್ರಾಣ ಬೆದರಿಕೆಯೂ ಹಾಕ್ತಿದ್ದಾರೆ, ಕೋರ್ಟಿನಲ್ಲಿ ಕೇಸ್ ನಡೆಯುತ್ತಿದೆ, ಕೇಸ್ ಇತ್ಯರ್ಥ ಆಗೋವರೆಗೂ ಒತ್ತುವರಿಯನ್ನ ತಡೆಯಿರಿ ಎಂದು ದೂರು ಕೊಟ್ಟಿದ್ದ 80 ವರ್ಷದ ಅಜ್ಜಿ ಇಂದು ಬೆಳಗಾಗೋ ವೇಳೆಗೆ ಹೆಣವಾಗಿ ಹೋಗಿದ್ದಾಳೆ. ಈಕೆ ಹೆಸರು ಚೆನ್ನಮ್ಮ. ಚಿಕ್ಕಬಳ್ಳಾಪುರ ತಾಲೂಕು ನಾಯನಹಳ್ಳಿಯಲ್ಲಿ ಗುಡಿಸಲು ಮನೆಯೊಂದರಲ್ಲಿ ಒಬ್ಬಂಟಿಯಾಗಿ ಜೀವನ ಸಾಗಿಸುತ್ತಿದ್ದಾಳೆ. ಇವರಿಗೂ ಪಕ್ಕದ ಮನೆ ಚನ್ನರಾಯಪ್ಪ ಎಂಬಾತನಿಗೂ ಕಳೆದ 5-6 ವರ್ಷಗಳಿಂದ ಸೈಟಿನ ವಿಚಾರದಲ್ಲಿ ಜಗಳ ನಡೆಯುತ್ತಿತ್ತು. ಈಕೆಯ ಮನೆಗೆ ಹೋಗೋಕೆ 5 ಅಡಿ ಜಾಗವಿದ್ದು ಅದರಲ್ಲಿ 2.5 ಅಡಿ ಜಾಗವನ್ನ ಪಾಯ ಹಾಕಿ ಒತ್ತುವರಿ ಮಾಡಿದ್ದು, ಅದರ ಸಲುವಾಗಿ ಕೋರ್ಟ್ನಲ್ಲಿ ಕೇಸು ನಡೆಯುತ್ತಿತ್ತು. ಪಾಯ ಹಾಕಿದ್ದ ಚನ್ನರಾಯಪ್ಪ ಕುಟುಂಬ ಈಗ ಅಜ್ಜಿ ಮನೆಗೆ ಇರುವ 2.5 ಅಡಿ ಜಾಗವನ್ನು ಒತ್ತುವರಿ ಮಾಡಿ ಕಾಂಪೌಂಡ್ ನಿರ್ಮಾಣಕ್ಕೆ ಮುಂದಾಗಿದ್ರು. ಅದನ್ನ ಕೇಳಿದ ಅಜ್ಜಿ ಮೇಲೆ ಚನ್ನರಾಯಪ್ಪ, ಆತನ ಹೆಂಡತಿ ರೇಣುಕಾ, ಮಕ್ಕಳು ಮನೋಜ್, ಮದನ್, ಮತ್ತೊಬ್ಬ ಮಗ ದೌರ್ಜನ್ಯವೆಸಗಿ ಪ್ರಾಣ ಬೆದರಿಕೆ ಹಾಕ್ತಿದ್ದಾರೆಂದು ಚೆನ್ನಮ್ಮ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಳು. ಮೃತ ಚೆನ್ನಮ್ಮನ ಮಗಳು ನಂದಿಯಲ್ಲಿ ವಾಸವಾಗಿದ್ದಾಳೆ. ನಿನ್ನೆ ಶಿವರಾತ್ರಿ ಉಪವಾಸ ಮುಗಿಸಿ ಬೆಳಗ್ಗೆ ಹಬ್ಬದ ಊಟವನ್ನ ಅಜ್ಜಿಗೆ ಕೊಟ್ಟು ಬರುವಂತೆ ಮಕ್ಕಳನ್ನು ಕಳುಹಿಸಿದ್ದಳು. ಊಟ ಹೊತ್ತು ತಂದ ಮಕ್ಕಳು ಬಾಗಿಲು ತೆಗೆಯದೇ ಇದ್ದಿದ್ರಿಂದ ಹಿಂಬದಿ ಮನೆ ಬಾಗಿಲಿನಿಂದ ಒಳಗೆ ಹೋಗಿ ಮಲಗಿದ್ದಂತಿದ್ದ ಅಜ್ಜಿಯನ್ನ ಎಬ್ಬಿಸುತ್ತಿದ್ದಂತೆ ಮೃತದೇಹ ಕೆಳಗೆ ಬಿದ್ದದ್ದನ್ನ ಕಂಡು ಗಾಬರಿಯಾಗಿ ಅಮ್ಮನಿಗೆ ತಿಳಿಸಿದ್ದಾರೆಂದು enews ಟಿವಿಗೆ ಮಗಳು ಮಾಹಿತಿ ನೀಡಿದ್ದಾಳೆ.
ನಾವು ನಾಯನಹಳ್ಳಿ, ಇದು ನಮ್ಮ ಅತ್ತೆ ಅಜ್ಜಿ ಸೊಸೆ.
ಅಜ್ಜಿ ಸೊಸೆ.
ನಾವು ಬಂದು ನಂದಿಯಲ್ಲಿದ್ದೀವಿ. ಅಜ್ಜಿ ಒಬ್ಬರೇ ನಾಯನಹಳ್ಳಿಯಲ್ಲಿ ಇರೋದು. ಅವರು ಸುಮಾರು ಸರಿ ಜಗಳಕ್ಕೆ ಹೋಗ್ತಾಯಿದ್ರು. ಚಂದ್ರಯ್ಯಪ್ಪ, ರೇಣುಕಾ ಮತ್ತು ಮದನ್ನು, ಮಂದೀಪು ಅನ್ನೋರು ಜಗಳಕ್ಕೆ ಹೋಗಿ ನಿನ್ನೆ ದಿವಸ ಗಲಾಟೆ ಮಾಡಿದರು. ಅದು ಯಾಕಂದರೆ ನಮ್ಮ ಜಾಗ, ಅದು ಜಾಗಕ್ಕೋಸ್ಕರವಾಗಿ ಗಲಾಟೆ ಮಾಡ್ಯವ್ರೆ. ಅಲ್ಲಿ ಸಂದಿನಲ್ಲಿ ಕಾಂಪೌಂಡ್ ಕಟ್ಟಬೇಕು ಅಂತಂದೇಳಿ ಇದು ಮಾಡ್ಯವ್ರೆ. ಅಜ್ಜಿ ಹೋಗಿ ನಮ್ಮ ಜಾಗದಲ್ಲಿ ನೀವು ಕಟ್ಟಬಾರ್ದು ಅಂತಂದೇಳಿ ಇದು ಮಾಡಿದ್ಕೋಸ್ಕರವಾಗಿ ನೆನ್ನೆ ಗಲಾಟೆ ಮಾಡಿದರು. ನಾನು ಬಂದು ಇಲ್ಲಿ ಅಜ್ಜಿನ ಕರ್ಕೊಂಬಂದು ಕಂಪ್ಲೇಂಟ್ ಕೊಟ್ಟಿದ್ದೆ. ಕೊಟ್ಬಿಟ್ಟು ನಾನು ಅಜ್ಜಿನ ನಾಯನಹಳ್ಳಿಗೆ ಕಳಿಸ್ಬಿಟ್ಟು ಬಸ್ ಆಟೋಗೆ ಹತ್ಸ್ಬಿಟ್ಟು ನಂದಿಗೆ ಹೋದೆ. ನಾನು ವಾಸ ನಂದಿಯಲ್ಲಿರೋದು.
ಅಲ್ಲಿ ವಾಸ ಆಗಿರೋದು. ರಾತ್ರಿ ಮನೆಗೆ ಹೋದವಳು ಬೆಳಗ್ಗೆ ನಮ್ಮನೆ ಹಬ್ಬ ಮಾಡಿದರು ಮಕ್ಕಳು. ನನಗೆ ಮೂರು ಜನ ಮಕ್ಕಳು. ಅವರು ಊಟ ತಗೊಂಡೋಗಿದ್ರೆ ಅಜ್ಜಿ ಅಜ್ಜಿ ಅಂತಂದೇಳಿ ಬಾಗಿಲು ಸುಮ್ಮನೆ ಮುಚ್ಚಿತ್ತಂತೆ. ಒಳಗಡೆ ಹೋಗಿ ನೋಡೋಷ್ಟೊತ್ತಿಗೆ ಸಾಯ್ಸಾಕ್ಬಿಟ್ಟಿದ್ರು.
ಯಾರು ಸಾಯಿಸಿರೋದು?
ಚಂದ್ರಯ್ಯಪ್ಪ ಮತ್ತು ರೇಣುಕಾ, ಮಂದೀಪು, ಮದನು, ಮನೋಜ್.
ಹ್ಞೂ. ಹ್ಞೂ ಹ್ಞೂ. ಮತ್ತೇನೋ ಜಗಳನ ಆಯ್ತು ಯಾವಾಗನ?
ಅದು ಸುಮಾರು 2007ರಿಂದ ಕೇಸ್ ನಡೀತಾ ಇತ್ತು. ಅದು ಕೋರ್ಟಲ್ಲಿತ್ತು.
ಹ್ಞೂ.
ಆ ಕೋರ್ಟಲ್ಲಿ ಇದ್ಮೇಲೆ ಏನೂ ಮಾಡಬಾರ್ದು ಅಂತ ನಾವು ಅಡ್ಡ ಹೋಗಿದ್ವಿ. ಅಜ್ಜಿ ಅಡ್ಡ ಹೋಗಿದ್ಲು. ಅಡ್ಡ ಹೋಗಿದ್ದಕ್ಕೋಸ್ಕರ ಈ ಥರ ಪ್ರಾಣ ತೆಗೆದು ಇದು ಮಾಡಿದ್ದಾರೆ.
ಹ್ಞೂ.
ಪೋಷಕರು ಕೂಡಲೇ ಬಂದು ನೋಡಿ ಪೊಲೀಸರಿಗೆ ಮಾಹಿತಿ ನೀಡಿ ಮೃತದೇಹವನ್ನ ಸರ್ಕಾರಿ ಜಿಲ್ಲಾಸ್ಪತ್ರೆ ಶವಾಗಾರಕ್ಕೆ ರವಾನಿಸಿ ಮರಣೋತ್ತರ ಪರೀಕ್ಷೆ ನಡೆಸಿದ್ದಾರೆ. ಸದ್ಯ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಕೊಂದವರ್ಯಾರು ಅನ್ನೋ ಪತ್ತೆಗೆ ಬಲೆ ಬೀಸಲಾಗಿದೆ. KS Narayanaswamy, news TV, Chikkaballapur.